Audio Jungle. Audio Jungle.
Ballari ಜಿಲ್ಲಾ ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಟನೆ ವತಿಯಿಂದ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರು ಚಲೋ ಅಹೋರಾತ್ರಿ ಸತ್ಯಾಗ್ರಹ ಹಾಗೂ ದುಡಿಯುವ ಜನರ ಹಕ್ಕುಗಳಿಗಾಗಿ ರಾಜ್ಯವ್ಯಾಪಿ ಪ್ರಚಾರಾಂದೋಲನಕ್ಕೆ ಕರೆ ನೀಡಲಾಯಿತು. ಸಂಡೂರು ತಾಲೂಕಿನ ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರು, ಉದ್ಯೋಗ ಖಾತ್ರಿ ಕಾರ್ಮಿಕರು, ಮನೆಗೆಲಸ ಮಾಡುವವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಬಿಸಿ ಊಟ ಕಾರ್ಯಕರ್ತರು ಮತ್ತು ರೈತ ಸಂಘದವರು, ದಲಿತ ಸಂಘಟನೆಗಳು ಸೇರಿದಂತೆ ತಾಲೂಕಿನ ಪ್ರತಿ ಸಂಘಟನೆಗಳು ಈ ಹೋರಾಟಕ್ಕೆ ಭಾಗವಹಿಸಬೇಕು ಎಂದು ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಟನೆಯಿಂದ ಕರೆ ನೀಡಲಾಯಿತು.
ಸಂಡೂರು ತಾಲೂಕಿನ ಬಂಧುಗಳಿಗೆ ಮತ್ತು ಸಂಘಟನೆ ಕಾರ್ಯಕರ್ತರುಗಳಿಗೆ, ಹಲವಾರು ಸಂಘಗಳ ಲೀಡರುಗಳಿಗೆ ವಿಷಯ ಏನಂದರೆ, ಅಹೋರಾತ್ರಿ ಸತ್ಯಾಗ್ರಹ ಬೆಂಗಳೂರಲ್ಲಿ ಇಪ್ಪತ್ತಾರಕ್ಕೆ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಮಿಕರಿಗೋಸ್ಕರ, ಕೂಲಿ ಕಾರ್ಮಿಕರಾಗಿರ್ಬೋದು, ಮನೆ ಕೆಲಸದ ಕಾರ್ಮಿಕರಾಗಿರ್ಬೋದು, ಮತ್ತು ರಾಟಿ ಹೊಲಿಯೋರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಮತ್ತು ಬೀದಿಯಲ್ಲಿ ವ್ಯಾಪಾರ ಮಾಡಿರ್ತಕ್ಕಂಥ ವ್ಯವಹಾರ ಮಾಡ್ತಕ್ಕಂಥ ಬಂಡಿಗಳು ಇಟ್ಕೊಂಡು ವ್ಯವಹಾರ ಮಾಡ್ತಕ್ಕಂಥ ಕಾರ್ಮಿಕರಾಗಿರ್ಬೋದು ಮತ್ತು ಕಟ್ಟಡ ಕಾರ್ಮಿಕರ ಕೆಲಸ ಮಾಡೋಂಥ ಕಾರ್ಮಿಕರಿಗೆ ಎಲ್ರಿಗೂ ನಾವು ಒಂದು ಬೆಂಗಳೂರು ಚಲೋ ಕಾರ್ಯಕ್ರಮನ ಸಂಡೂರು ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲ ಜಿಲ್ಲೆ, ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ತಾಲೂಕುಗಳು ಬರ್ತಾ ಇದ್ದಾರೆ. ಮತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಎಲ್ಲ ಜಿಲ್ಲೆಗಳು ಈ ಹೋರಾಟಕ್ಕೆ ಭಾಗವಹಿಸ್ತಿದ್ದಾರೆ. ಆಗ ಹಾಗಾಗಿ ಸಂಡೂರು ತಾಲೂಕಿನ ಎಲ್ಲ ಸಂಘದ ಲೀಡರ್ಗಳು ಮತ್ತು ಕಾರ್ಮಿಕರು ಭಾಗವಹಿಸ್ಬೇಕು, ಯಶಸ್ವಿಗೊಳಿಸ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಕೆ ನೀಲಪ್ಪ, ಕಟ್ಟಡ ಕಾರ್ಮಿಕರ ಜಿಲ್ಲಾಧ್ಯಕ್ಷರು, ಕಂಪ್ಲಿ. ನಮ್ಮ ಬೇಡಿಕೆಗಳು ಏನೇನಪ್ಪ ಅಂದರೆ, ಕೂಲಿ ಕಾರ್ಮಿಕರಿಗೆ ಹನ್ನೆರಡು ತಾಸು ಸರ್ಕಾರದವರು ನಿಯಮ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದೆ. ಬಟ್ ನಾವು ಹೇಳ್ತಿರೋದು ಏನಂತಂದರೆ, ಹನ್ನೆರಡು ತಾಸಲ್ಲ, ಎಂಟು ತಾಸು ಮೊದಲು ಹೇಗಿತ್ತೋ ಹಾಗೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆಮೇಲೆ ನಿಜವಾಗ್ಲೂ ಕಾರ್ಮಿಕರು ಆದಾಯ ಕಮ್ಮಿ ಇದೆ, ಹೆಚ್ಚಳ ಮಾಡಬೇಕು. ಕಾರ್ಮಿಕರು ದುಡಿಯೋ ವರ್ಗಕ್ಕೆ ಹೆಚ್ಚಳ ಮಾಡಬೇಕು. ಬೇರೆ ಬೇರೆ ದಿನಸಿಗಳಿಗೆ ಜಾಸ್ತಿ ಆಗ್ತತೆ ಬಿಟ್ಟರೆ ದುಡಿಯೋ ವರ್ಗಕ್ಕೆ ಜಾಸ್ತಿ ಆಗ್ತಿಲ್ಲ, ಅದೊಂದು ಡಿಮ್ಯಾಂಡ್ ಇದೆ. ಮತ್ತು ರಾಟಿ ಹೊಲಿಯೋರಿಗೆ ಮತ್ತು ಬೇರೆ ಬೇರೆ ಥರ ಇರೋರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ಸರಿಯಾಗಿ ಸವಲತ್ತುಗಳು ಸಿಗ್ತಾ ಇಲ್ಲ. ಇವು ನ್ಯಾಯವಾಗಿ ಸಿಗಬೇಕು. ಕಟ್ಟಡ ಕಾರ್ಮಿಕರಿಗೆ ಬರ್ತಕ್ಕಂಥ ಅನುದಾನ ಕಾ ಮೀಸಲಾಗಿರ್ತಕ್ಕಂಥ ಸಪ್ರೇಟಾಗಿ ನಾವು ಕಾರ್ಮಿಕರ ಇಲಾಖೆನೇ ಸಪ್ರೇಟ್ ಮಾಡಿರೋದ್ರಿಂದ ನಾವು ಅಲ್ಲಿ ಪಡ್ಕೋವಂಥ ಹಕ್ಕುಗಳನ್ನು ಸರ್ಕಾರದವರು ದುರ್ಬಳಕೆ ಮಾಡ್ತಿದ್ದಾರೆ. ಅದಕ್ಕಾಗಿ ನಾವೇನು ಹೇಳ್ತಾ ಇದೀವಿ ಅಂದರೆ, ಸರ್ಕಾರದವರು ನ್ಯಾಯವಾಗಿ ದುಡಿಯೋ ವರ್ಗಕ್ಕೆ ಕೊಡಬೇಕು ನಮ್ಮ ಆಗ್ರಹ. ಮುಂದಿನ ದಿನಗಳಲ್ಲಿ ಇದು ಸತ್ಯಾಗ್ರಹ ಮಾಡ್ತಾ ಇದೀವಲ್ಲ, ಇದು ಮೀರಿ ನಾವು ಮತ್ತೆ ಒಂದೊಂದು ಸ್ಟೆಪ್ ಹೋಗ್ತೀವಿ. ಸರ್ಕಾರ ಬಗ್ಗಿಲ್ಲ ಅಂದರೆ ಮುಂದೆ ಇನ್ನೊಂದು ಸ್ಟೆಪ್ ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲ ಜಿಲ್ಲೆಯವರು ತಿಳ್ಕೊಂಡು ನಾವೆಲ್ಲ ಜಿಲ್ಲೆಯವರು ಮಾತಾಡ್ಕೊಂಡು ಈ ನಿರ್ಧಾರ ಮಾಡಿದ್ವಿ. ಈ ಹೋರಾಟ ನಿಲ್ಲಲ್ಲ. ಸರ್ಕಾರ ಒಂದು ವೇಳೆ ನಮಗೆ ಅನುಕೂಲ ಮಾಡಿಕೊಟ್ರೆ ಇದು ಇಲ್ಲಿಗೆ ನಿಲ್ಲುತ್ತೆ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ.